ನಮಸ್ಕಾರ, Keli Spardharthigale ಯೂಟ್ಯೂಬ್ ಚಾನೆಲ್ಗೆ ನಿಮ್ಗೆ ಸ್ವಾಗತ. ಇಂದು ನಾವು ಬಕ್ಸಾರ್ ಕದನದ ಬಗ್ಗೆ ನೋಡೋಣ. ಬನ್ನಿ ವಿಡಿಯೋ ಶುರು ಮಾಡೋಣ. ಕೇವಲ ಒಂದೇ ಒಂದು ಯುದ್ಧ ಒಂದು ವ್ಯಾಪಾರಿ ಕಂಪನಿಯನ್ನು ಇಡೀ ಭಾರತದ ಅಧಿಪತಿಯನ್ನಾಗಿ ಮಾಡಿಬಿಡ್ತು ಅಂದ್ರೆ ನಂಬೋಕಾಗುತ್ತಾ? ಹೌದು. ಈ ವಿಶ್ಲೇಷಣೆಯಲ್ಲಿ ಬಂಗಾಳದ ಒಬ್ಬ ನವಾಬನ ಪ್ರತಿರೋಧದಿಂದ ಶುರುವಾಗಿ ಈಸ್ಟ್ ಇಂಡಿಯಾ ಕಂಪನಿ ಭಾರತದ ಮೇಲೆ ಹಿಡಿತ ಸಾಧಿಸೋವರೆಗೂ ಏನೆಲ್ಲ ಆಯ್ತು ಅಂತ ನೋಡೋಣ ಬನ್ನಿ. ನಮ್ಮ ಕಥೆ ಶುರುವಾಗೋದೇ ಬಂಗಾಳದ ಹೊಸ ನವಾಬ್ ಮೀರ್ ಕಾಸಿಂನಿಂದ. ಈಸ್ಟ್ ಇಂಡಿಯಾ ಕಂಪನಿ ಅಂದ್ಕೊಂಡಿತೋ ಇವನು ನಮ್ಮ ಕೈಗೊಂಬೆ ಆಗ್ತಾನೆ ಅಂತ. ಆದ್ರೆ ಮೀರ್ ಕಾಸಿಂ ಇನ್ನು ಮುಂದೆ ನಾನು ನಿಮ್ಮ ಕೈಗೊಂಬೆಯಲ್ಲ ಅಂತ ಖಡಾಖಂಡಿತವಾಗಿ ಹೇಳ್ಬಿಟ್ಟ. ಹಾಗಾಗಿ ಈ ಇಡೀ ಸಂಘರ್ಷ ಯುದ್ಧದಿಂದ ಶುರುವಾಗಲ್ಲ, ಬದಲಿಗೆ ಒಂದು ಆರ್ಥಿಕ ಜಗಳದಿಂದ ಶುರುವಾಗತ್ತೆ. ಮೀರ್ ಕಾಸಿಂ ತನ್ನ ಅಧಿಕಾರವನ್ನ ಚಲಾಯಿಸೋಕೆ ಶುರು ಮಾಡ್ದ. ತಾನೊಬ್ಬ ಸ್ವತಂತ್ರ ರಾಜ ಅಂತ ತೋರ್ಸೋಕೆ ಪ್ರಯತ್ನಪಟ್ಟ. ಆದ್ರೆ ನಿಜವಾದ ಕಿಡಿ ಹೊತ್ಸಿದ್ದು ದಸ್ತಕ್ಗಳು. ಏನಿದು ದಸ್ತಕ್ಕಂದ್ರೆ? ವ್ಯಾಪಾರ ಪರವಾನಗಿಗಳು. ಈ ದಸ್ತಕ್ಗಳು ಅಂದ್ರೆ ಮೊಘಲ್ ಚಕ್ರವರ್ತಿ ಈಸ್ಟ್ ಇಂಡಿಯಾ ಕಂಪನಿಗೆ ಕೊಟ್ಟಿದ್ದ ಒಂದು ಸ್ಪೆಷಲ್ ಪರ್ಮಿಟ್. ಇದನ್ ತೋಲ್ಸಿದ್ರೆ ಕಂಪನಿಯ ಸರಕುಗಳಿಗೆ ಯಾವುದೇ ಟ್ಯಾಕ್ಸ್ ಅಂದ್ರೆ ಸುಂಕ ಕಟ್ಬೇಕಾಗಿರ್ಲಿಲ್ಲ. ಆದ್ರೆ ಸಮಸ್ಯೆ ಶುರುವಾಗಿದ್ದೇ ಇದ್ರ ದುರುಪಯೋಗದಿಂದ. ಕಂಪನಿಯ ನೌಕರರು ತಮ್ಮ ಸ್ವಂತ ವ್ಯಾಪಾರಕ್ಕೆ ಇದನ್ನ ಬಳಸೋಕೆ ಶುರು ಮಾಡಿದ್ರು. ಅಷ್ಟೇ ಅಲ್ಲ, ಭಾರತದ ಬೇರೆ ವ್ಯಾಪಾರಿಗಳಿಗೆ ಕಮಿಷನ್ ತಗೊಂಡು ಈ ದಸ್ತಕ್ಗಳನ್ನ ಮಾರಾಟ ಮಾಡ್ತಿದ್ರು. ಇದ್ರಿಂದ ಏನಾಯ್ತು? ಸ್ಥಳೀಯ ವ್ಯಾಪಾರಿಗಳಿಗೆ ಭಾರಿ ನಷ್ಟ. ನವಾಬನ ಖಜಾನೆಗೆ ಬರ್ಬೇಕಾದ ತೆರಿಗೆ ಹಣನೂ ಬರ್ತಿರ್ಲಿಲ್ಲ. ಈ ಅನ್ಯಾಯ ನೋಡಿ ಮೀರ್ ಕಾಸಿಂ ಒಂದು ದಿಟ್ಟ ಹೆಜ್ಜೆ ಇಟ್ಟ. ಆತ ಎಲ್ಲರಿಗೂ ವ್ಯಾಪಾರ ಸುಂಕವನ್ನೇ ರದ್ದು ಮಾಡ್ಬಿಟ್ಟ. ಆದ್ರೆ ಬ್ರಿಟಿಷರಿಗಿದು ಇಷ್ಟ ಆಗ್ಲಿಲ್ಲ. ನಮ್ಗೆ ಮಾತ್ರ ಸ್ಪೆಷಲ್ ಟ್ರೀಟ್ಮೆಂಟ್ ಬೇಕು ಅಂತ ಜಗಳಕ್ಕೆ ನಿಂತ್ರು. ಇದೇ ಜಗಳ ಸಾವಿರದ ಏಳ್ನೂರ ಅರವತ್ಮೂರರಲ್ಲಿ ಯುದ್ಧಕ್ಕೆ ಕಾರಣವಾಯ್ತು. ಸೊ ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದ ಅಂಶ ಏನು ಅಂದ್ರೆ, ಈ ಇಡೀ ಸಂಘರ್ಷದ ಮೂಲ ಕಾರಣವೇ ಆರ್ಥಿಕತೆ. ಯುದ್ಧದಲ್ಲಿ ಮೀರ್ ಕಾಸಿಂಗೆ ಒಂದ್ರ ಹಿಂದೆ ಒಂದರಂತೆ ಸೋಲಾಯಿತು. ಕೊನೆಗೆ ಬಂಗಾಳದಿಂದ ಓಡಿ ಹೋಗ್ಬೇಕಾದ ಪರಿಸ್ಥಿತಿ ಬಂತು. ಆದ್ರೆ ಆತ ಧೈರ್ಯ ಕಳ್ದ್ಕೊಳ್ಳಿಲ್ಲ, ಸುಮ್ನೆ ಕೂರ್ಲಿಲ್ಲ. ಬದ್ಲಿಗೆ ಬ್ರಿಟಿಷರನ್ನು ಸೋಲಿಸ್ಲೇಬೇಕು ಅಂತ ಒಂದು ದೊಡ್ಡ ಪ್ಲಾನ್ ಮಾಡ್ದ. ಮೀರ್ ಕಾಸಿಂ ನೇರವಾಗಿ ಅವಧ್ಗೆ ಹೋಗಿ ಅಲ್ಲಿನ ನವಾಬ್ ಶುಜಾ ಉದ್ ದೌಲಾನ ಸಹಾಯ ಕೇಳಿದ. ಅಷ್ಟೇ ಅಲ್ಲ, ಆಗಿನ ಮೊಘಲ್ ಚಕ್ರವರ್ತಿ ಎರಡನೇ ಶಾಹ್ ಆಲಂ ಅವರನ್ನು ತನ್ನ ಜೊತೆ ಸೇರಿಸಿಕೊಂಡ. ಯೋಚನೆ ಮಾಡಿ, ಬಂಗಾಳದ ಮಾಜಿ ನವಾಬ್, ಅವಧ್ನ ನವಾಬ್ ಮತ್ತು ಇಡೀ ಭಾರತದ ಮೊಘಲ್ ಚಕ್ರವರ್ತಿ, ಈ ಮೂರು ದೊಡ್ಡ ಶಕ್ತಿಗಳು ಒಂದಾಗಿ ಈಸ್ಟ್ ಇಂಡಿಯಾ ಕಂಪನಿಯ ವಿರುದ್ಧ ನಿಂತವು. ಹೀಗೆ ಬಕ್ಸಾರ್ನಲ್ಲಿ ಒಂದು ನಿರ್ಣಾಯಕ ಯುದ್ಧಕ್ಕೆ ವೇದಿಕೆ ಸಿದ್ಧವಾಯಿತು. ಅಕ್ಟೋಬರ್ ಇಪ್ಪತ್ತೆರಡು ಸೆವೆಂಟೀನ್ ಸಿಕ್ಸ್ಟಿ ಫೋರ್. ಒಂದ್ ಕಡೆ ಮೀರ್ ಕಾಸಿಂ, ಶುಜಾ ಉದ್ ದೌಲಾ ಮತ್ತೆ ಮೊಘಲ್ ಚಕ್ರವರ್ತಿ ಎರಡನೇ ಶಾ ಆಲಂ, ಇನ್ನೊಂದ್ ಕಡೆ ಮೇಜರ್ ಹೆಕ್ಟರ್ ಮನ್ರೋ ನೇತೃತ್ವದ ಈಸ್ಟ್ ಇಂಡಿಯಾ ಕಂಪನಿಯ ಸೈನ್ಯ. ಇದು ಸುಮ್ನೆ ಯಾವುದೋ ಒಂದು ಪ್ರಾದೇಶಿಕ ಯುದ್ಧ ಆಗಿರ್ಲಿಲ್ಲ, ಯಾಕಂದ್ರೆ ಮೊಘಲ್ ಚಕ್ರವರ್ತಿಯೇ ಯುದ್ಧಭೂಮಿಯಲ್ಲಿದ್ರು.
ಯುದ್ಧ ಚಿಕ್ಕದಾಗಿದ್ರೂ ಇಂಗ್ಲಿಷ್ ಪಡೆಗಳು ಒಂದು ನಿರ್ಣಾಯಕ ಗೆಲುವನ್ನು ಸಾಧಿಸಿದವು. ಇದರ ಪರಿಣಾಮ, ಅಬ್ಬಾ, ಅದು ಬಹಳ ದೊಡ್ಡದು. ಇಂಗ್ಲಿಷರು ಸೋಲಿಸಿದ್ದು ಬರೀ ಒಬ್ಬ ನವಾಬನನ್ನಲ್ಲ, ಬದಲಿಗೆ ಇಡೀ ಭಾರತದ ಚಕ್ರವರ್ತಿಯನ್ನೇ. ಇದು ಇತಿಹಾಸವನ್ನೇ ಬದಲಾಯಿಸಿದ ಕ್ಷಣ. ಈ ಗೆಲುವಿನ ನಂತರ ರಾಬರ್ಟ್ ಕ್ಲೈವ್ ಎಂಟ್ರಿ ಕೊಡ್ತಾನೆ. ಸಾವಿರದ ಏಳ್ನೂರ ಅರವತ್ತೈದರಲ್ಲಿ ಆತ ಅಲಾಹಾಬಾದ್ ಒಪ್ಪಂದ ಅಂತ ಒಂದನ್ನ ಜಾರಿಗೆ ತರ್ತಾನೆ. ಈ ಒಪ್ಪಂದದಿಂದ ಕಂಪನಿಗೆ ಸಿಕ್ಕಿದ್ದ ಅಧಿಕಾರಕ್ಕೆ ಒಂದು ಕಾನೂನಿನ ಮುದ್ರೆ ಬಿತ್ತು. ಈ ಒಪ್ಪಂದದಲ್ಲಿ ಏನಿತ್ತು? ಮೊದಲನೇದಾಗಿ, ಸೋತಿದ್ದ ಅವಧನ ನವಾಬ ಐವತ್ತು ಲಕ್ಷ ರೂಪಾಯಿ ಯುದ್ಧದ ಖರ್ಚು ಕೊಡಬೇಕು. ಎರಡನೇದಾಗಿ, ಮೊಘಲ್ ಚಕ್ರವರ್ತಿ ಕಂಪನಿಯ ರಕ್ಷಣೆಯಲ್ಲಿ ಇರಬೇಕು. ಮೂರನೇ ಮತ್ತು ಅತೀ ಮುಖ್ಯವಾದ ಅಂಶ, ಚಕ್ರವರ್ತಿ ಒಂದು ಫರ್ಮಾನು ಹೊರಡಿಸ್ತಾರೆ. ಅದರ ಪ್ರಕಾರ ಬಂಗಾಳ, ಬಿಹಾರ್ ಮತ್ತು ಒರಿಸ್ಸಾದ ದಿವಾನಿ ಹಕ್ಕುಗಳನ್ನು ಕಂಪನಿಗೆ ಕೊಡ್ತಾರೆ. ಅಷ್ಟಕ್ಕೂ ಏನಿದು ದಿವಾನಿ ಹಕ್ಕುಗಳು? ದಿವಾನಿ ಹಕ್ಕುಗಳು ಅಂದ್ರೆ ಒಂದು ಪ್ರಾಂತ್ಯದ ಎಲ್ಲಾ ತೆರಿಗೆಯನ್ನು ವಸೂಲಿ ಮಾಡೋ ಕಾನೂನುಬದ್ಧ ಹಕ್ಕು. ಯೋಚನೆ ಮಾಡಿ, ಮೊಘಲ್ ಚಕ್ರವರ್ತಿಯೇ ಈ ಅಧಿಕಾರ ಕೊಟ್ಟಿದ್ರಿಂದ ಕಂಪನಿಯ ಹಿಡಿತಕ್ಕೆ ಒಂದು ಕಾನೂನುಬದ್ಧತೆ ಸಿಗ್ಬಿಡ್ತು. ಇದೊಂದು ಮಾಸ್ಟರ್ ಸ್ಟ್ರೋಕ್ ಆಗಿತ್ತು. ಈ ದಿವಾನಿ ಹಕ್ಕುಗಳು ಸಿಕ್ಕಿದ್ಮೇಲೆ ಬಂಗಾಳದಲ್ಲಿ ಒಂದು ವಿಚಿತ್ರವಾದ ವ್ಯವಸ್ಥೆ ಜಾರಿಗೆ ಬಂತು. ಅದನ್ನೇ ದ್ವಿಮುಖ ಸರ್ಕಾರ ಅಂತ ಕರೀತಾರೆ. ಇದು ಮುಂದೆ ದೊಡ್ಡ ಅನಾಹುತಕ್ಕೆ ಕಾರಣವಾಯಿತು. ಹಾಗಂದ್ರೆ ಏನು? ನೋಡಿ, ಅಧಿಕಾರವನ್ನ ಎರಡು ಭಾಗ ಮಾಡಿದ್ರು. ದಿವಾನಿ ಅಂದ್ರೆ ದುಡ್ಡಿನ ವಿಷಯ, ತೆರಿಗೆ ವಸೂಲಿ, ಸೈನ್ಯ, ಇದೆಲ್ಲ ಕಂಪನಿ ಹತ್ರ. ನಿಜಾಮತ್ ಅಂದ್ರೆ ನ್ಯಾಯ, police, ಆಡಳಿತ. ಈ ಜವಾಬ್ದಾರಿಯನ್ನ ನವಾಬನೇ ಕೊಟ್ರು. ಆದ್ರೆ ದುಡ್ಡು ಮತ್ತೆ ಸೈನ್ಯ ಇಲ್ದೆ ನವಾಬ್ ಏನ್ ಮಾಡಕ್ಕಾಗತ್ತೆ ಹೇಳಿ? ಅಧಿಕಾರ ಇಲ್ದ ಜವಾಬ್ದಾರಿ. ಇದ್ರಿಂದ ಜನರ ಕಷ್ಟ ಕೇಳೋರು ಯಾರೂ ಇಲ್ಲಿಲ್ಲ. ಈ ದ್ವಿಮುಖ ಸರ್ಕಾರದ ಪರಿಣಾಮಗಳು ಭಯಂಕರವಾಗಿದ್ದವು. ಆಡಳಿತ ಸಂಪೂರ್ಣ ಕುಸಿದ್ಬಿಟ್ಟು. ಕಂಪನಿಯ ನೌಕರರಂತೂ ತಮ್ಮ ಸ್ವಂತ ವ್ಯಾಪಾರದಿಂದ ಸಿಕ್ಕಾಪಟ್ಟೆ ಲಾಭ ಮಾಡ್ಕೊಂಡ್ರು. ನಮ್ಮ ದೇಶದ ರೇಷ್ಮೆ, ಹತ್ತಿ ಕೈಗಾರಿಕೆಗಳು ನಾಶವಾದವು. ತೆರಿಗೆ ವಸೂಲಿ ಹೆಸರಲ್ಲಿ ರೈತರನ್ನು ಹಿಂಡಲಾಯಿತು. ಎಷ್ಟ್ರ ಮಟ್ಟಿಗೆ ಅಂದ್ರೆ ರೈತರು ತಮ್ಮ ಭೂಮಿಯನ್ನೇ ಬಿಟ್ಟು ಓಡಿ ಹೋಗೋಕ್ ಶುರು ಮಾಡಿದ್ರು. ಇದರ ಅತ್ಯಂತ ಭೀಕರ ಪರಿಣಾಮವೇ ಸಾವಿರದ ಏಳ್ನೂರ ಅರವತ್ತೊಂಬತ್ತು ಎಪ್ಪತ್ತರಲ್ಲಿ ಬಂದ ಬಂಗಾಳದ ಮಹಾಕ್ಷಾಮ. ಲಕ್ಷಾಂತರ ಜನ ಹಸಿವಿನಿಂದ ಪ್ರಾಣ ಬಿಟ್ರು. ಕೇವಲ ಲಾಭ ಮಾಡೋಕೆ ಅಂತ ಜಾರಿಗೆ ತಂದಿದ್ದ ಈ ಸಿಸ್ಟಮ್ ಒಂದು ಸಂಪೂರ್ಣ ಕುಸಿತಕ್ಕೆ ಕಾರಣವಾಯಿತು. ಹದಿನೇಳುನೂರ ಎಪ್ಪತ್ತೆರಡರ ಹೊತ್ತಿಗೆ ಪರಿಸ್ಥಿತಿ ಕೈಮೀರಿ ಹೋಗಿತ್ತು. ಆಗ ಲಂಡನ್ನಲ್ಲಿದ್ದ ಕಂಪನಿಯ ಡೈರೆಕ್ಟರ್ಗಳು ಸಾಕು ಈ ಅವ್ಯವಸ್ಥೆ, ಇದನ್ನೆಲ್ಲ ಸರಿಪಡಿಸಿ ಅಂತ ವಾರೆನ್ ಹೇಸ್ಟಿಂಗ್ಸ್ನನ್ನು ಕಳುಹಿಸಿದರು. ವಾರನ್ ಹೇಸ್ಟಿಂಗ್ಸ್ಗೆ ಕೊಟ್ಟಿದ್ದ ಆರ್ಡರ್ ತುಂಬಾನೇ ಕ್ಲಿಯರ್ ಆಗಿತ್ತು, ಈ ದ್ವಿಮುಖ ಸರ್ಕಾರವನ್ನು ಕಿತ್ತೆಸೀರಿ ಅಂತ. ಬಂದವನೇ ಆತ ಈ ಗೊಂದಲದ ವ್ಯವಸ್ಥೆಯನ್ನು ತೆಗೆದುಹಾಕಿ ಸಂಪೂರ್ಣ ಅಧಿಕಾರವನ್ನು ಕಂಪನಿಯ ಕೈಗೆ ತೆಗೆದುಕೊಳ್ಳಲು ಶುರುಮಾಡ್ದ.
ದಿವಾನಿ ಅಂದ್ರೆ ಆದಾಯ ಸಂಗ್ರಹದ ಜವಾಬ್ದಾರಿಯನ್ನ ಕಂಪನಿ ನೇರವಾಗಿ ತಾನೇ ತಗೊಂತು. ನವಾಬ್ನ ಹತ್ರ ಇದ್ದ ನಿಜಾಮತ್ ಅಂದ್ರೆ ನ್ಯಾಯ ಮತ್ತು police ಅಧಿಕಾರವನ್ನು ಕಿತ್ತುಕೊಳ್ಳಲಾಯಿತು. ನವಾಬ್ ಕೇವಲ ಪಿಂಚಣಿ ತಗೊಂಡು ಸುಮ್ನೆ ಕೂರೋ ಹಾಗೆ ಆಯ್ತು. ಹೀಗೆ ದ್ವಿಮುಖ ಸರ್ಕಾರ ಅಧಿಕೃತವಾಗಿ ಕೊನೆಗೊಂಡಿತು. ಹಾಗಿದ್ರೆ ಒಮ್ಮೆ ಈ ಟೈಮ್ ಲೈನ್ ನೋಡಿ. ಸೆವೆಂಟೀನ್ ಸಿಕ್ಸ್ಟಿ ತ್ರೀಯಲ್ಲಿ ಜಗಳ ಶುರುವಾಯಿತು. ಸೆವೆಂಟೀನ್ ಸಿಕ್ಸ್ಟಿ ಫೋರಲ್ಲಿ ಬಕ್ಸಾರ್ ಕದನದಲ್ಲಿ ಕಂಪನಿ ಗೆಲ್ತು. ಸೆವೆಂಟೀನ್ ಸಿಕ್ಸ್ಟಿ ಫೈವಲ್ಲಿ ದಿವಾನಿಯ ಹಕ್ಕು ಸಿಕ್ತು. ಸೆವೆಂಟೀನ್ ಸೆವೆಂಟಿ ಟೂವರೆಗೆ ದ್ವಿಮುಖ ಸರ್ಕಾರದಿಂದ ಆಡಳಿತ ಕುಸಿಯಿತು. ಕೊನೆಗೆ ಸೆವೆಂಟೀನ್ ಸೆವೆಂಟಿ ಟೂ ಅಲ್ಲಿ ವಾರನ್ ಹೇಸ್ಟಿಂಗ್ಸ್ ಬಂದು ನೇರ ಕಂಪನಿ ಆಡಳಿತವನ್ನ ಸ್ಥಾಪಿಸ್ದ. ಅಂದ್ರೆ ಬಕ್ಸಾರ್ ಕದನ ಅನ್ನೋದು ಒಂದು ಡೊಮಿನೋ ಕಲ್ಲಿನ ತರ. ಅದು ಬಿದ್ದಿದ್ದೇ ಒಂದ್ರ ಹಿಂದೆ ಒಂದು ಘಟನೆಗಳು ನಡೆದು ಒಂದು ವ್ಯಾಪಾರಿ ಕಂಪನಿ ಆಡಳಿತ ನಡೆಸೋ ಶಕ್ತಿಯಾಗಿ ಬದಲಾಯಿತು. ಹಾಗಾಗಿ ಬಕ್ಸಾರ್ ಕದನ ಕೇವಲ ಒಂದು ಸೈನಿಕ ಗೆಲುವಲ್ಲ, ಅದೊಂದು ರಾಜಕೀಯ ಗೆಲುವು ಅಲ್ವಾ? ಯುದ್ಧ ಮಾಡಿ ಆಮೇಲೆ ಒಪ್ಪಂದ ಮಾಡ್ಕೊಂಡು ಅಧಿಕಾರ ಹಿಡಿಯೋ ಈ ತಂತ್ರ ಮುಂದೆ ಬ್ರಿಟಿಷರ ಎರಡ್ನೂರು ವರ್ಷಗಳ ಆಳ್ವಿಕೆಗೆ ಒಂದು ಬ್ಲೂಪ್ರಿಂಟ್ ಆಯ್ತಾ? ಇದೊಂದು ಯೋಚಿಸಬೇಕಾದ ಪ್ರಶ್ನೆ. ಇವತ್ತಿನ ಈ ವಿಶ್ಲೇಷಣೆಗೆ ಇಷ್ಟೇ.